ಗಿಫ್ಟು ನಾನಿರುವಾಗ ನಿಮಗೆ ಗಿಫ್ಟ್ ಯಾಕೆ ಹೇಳಿ? ನಮ್ಮ ವೀಕ್ಷಕರು ಇರುವಾಗ ನಿಮಗೆ ಮತ್ತೆ ಇನ್ನೊಂದು ಗಿಫ್ಟ್ ಬೇಕಾ?
ನೀವೇನೋ ಹುಡುಗ ಆಗಿದ್ರೆ ಏನೋ
ಅಬ್ಬಾ ನೋಡಿ, ನನಗೆ ತುಂಬ ಹರ್ಟ್ ಮಾಡ್ತಿದ್ದಾರೆ ಇವರು. ಹಂಗಿರೋ ನಾನು ಹುಡುಗ ಆಗ್ಬರು.
ಏನೇ ಅದೇನೋ ಹೇಳ್ತಾರ ಬರ್ಗೆಟ್ಟವ್ರಿಗೆ ಏನೋ ಸಿಗ್ದಂಗೆ ಅಂತ ಹಂಗೆ.
ಓಕೆ, ಇಲ್ಲ, ನಾನು ನೆಕ್ಸ್ಟ್ ನಾನು ಹುಡುಗನ ಪಾರ್ಟ್ ಮಾಡ್ತೀನಿ. ಸೊ ಹಾಂ, ಓಕೆ, ಅವಾಗ ನೀವು ನನಗೆ ಸಿಗಿ ಆಯಿತಾ?
ಇಲ್ಲ, ಹುಡುಗ ಹುಟ್ಟಿ ನೆಕ್ಸ್ಟ್ ಜನ್ಮದಲ್ಲಿ ಕಾಯ್ತೀನಿ. ಡೀಲಾ?
Deal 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 deal, ಇವಾಗಲೇ ಡೀಲ್ ಮಾಡ್ಕೊಂಡ್ಬಿಟ್ಟಿದ್ದೀವಿ.
Deal deal.
ಓಕೆ, ಇವಾಗ ಲಾಸ್ಟ್ ಕ್ವಶನ್ ಕೇಳ್ತಾ ಇದ್ದೀನಿ. ಇದಕ್ಕೆ ನಾನು ಕ್ಲೂ ಕೊಡಲ್ಲ, ಓಕೆನಾ?
ಓಕೆ, ಬೇಡ.
ನೀವು ಒಂದಲ್ಲ ಒಂದು ಸಾರಿ ಕಲರ್ ಅನ್ನೋದನ್ನ ತಿಂದಿರ್ತೀರ, ಕಲರ್ ಬಣ್ಣ ತಿಂದಿರ್ತೀರ. ಅದು ಯಾವ ಬಣ್ಣ?
ಲಿಪ್ಸ್ಟಿಕ್ಕಾ?
ಒಂದಲ್ಲ ಒಂದ್ಸಲ ಅಲ್ಲ, ತುಂಬ ಸಲ ತಿಂದಿರ್ತೀರ.
ಲಿಪ್ಸ್ಟಿಕ್
ನೋ, ಲಿಪ್ಸ್ಟಿಕ್ ಪೂರ ತಿಂತೀರಾ ನೀವು?
ಇಲ್ಲ, ಏನೋ ರೆಡ್.
ಕಲರ್ ಹೆಸರು ಹೇಳ್ಬೇಕು ನೀವು. ನೀವು ರೆಡ್ ಏನು ತಿಂದಿದ್ದೀರಾ? ರೆಡ್ ಅನ್ನೋ
ಒಂದ್ಸಲ ಚಿಲ್ಲಿ ತಿಂತೀವಿ ಅಲ್ವಾ? ಚಿಲ್ಲಿ ಜಾಸ್ತಿ ತಿಂತೀವಿ.
ನೋ, ಅಲ್ಲಿ ಚಿಲ್ಲಿ ಅಂತ ಬರುತ್ತೆ, ಗ್ರೀನ್ ಅಂತ ಬರಲ್ಲ ಅಲ್ಲ. ಕಲರ್ ತಿಂದಿರಾ? ಒಂದು ಕಲರ್ ನೀವು ತಿಂದಿದ್ದೀರಾ ಆ್ಯಕ್ಚುಲಿ. ನೀವಂತಲ್ಲ, ಎಷ್ಟೊಂದು ಜನ ತಿಂತಾನೆ ಇರ್ತಾರೆ. ಅದಂದರೆ ತುಂಬ ಇಷ್ಟ. ಅದರಲ್ಲಿ ವಿಟಮಿನ್ ಸಿ ಇರುತ್ತೆ.
ಆರೆಂಜ್.
ಕರೆಕ್ಟ್. ಬಟ್ ಆದರೂ ನಾನು ಕ್ಲೂ ಕೊಟ್ಟನಲ್ಲ.
ಅಲ್ಲ, ವಿಟಮಿನ್ ಸಿ ಇರುತ್ತೆ ಅಂತಂದ್ರಿ.
ವಿಟಮಿನ್ ಸಿ ಅಂದಿದ ತಕ್ಷಣ ನೀವು ಹೇಳ್ಬಿಟ್ರಲ್ಲ, ಛೇ, ನಾನೇ ಕ್ಲೂ ಕೊಟ್ಬಿಟ್ಟೆ. ಕ್ಲೂ ಕೊಡಲ್ಲ ಅಂದ್ಕೊಂಡು ಕ್ಲೂ ಕೊಟ್ಬಿಟ್ಟೆ.
ಆದ್ರೂ 3 ಕ್ವೆಶ್ಚನ್ ಕೇಳಿದರೆ 3ಕ್ಕೂ ಸರಿಯಾದ ಉತ್ತರ ಭೂಮಿಕಾ ಕಡೆಯಿಂದ. ಹೊಡೀರಿ ಚಪ್ಪಾಳೆ
ಎಸ್, ಹೊಡೆದಿರ್ತಾರೆ ಆ್ಯಕ್ಚುಲಿ ಅಲ್ಲಿ.
ಅಲ್ವಾ?
ಯಾ, ಸಖತ್ತ ಮಾತಾಡಿದ್ರಿ. ಆ್ಯಂಡ್ ಇಷ್ಟೊತ್ತು ಕೂತು ನಮ್ಮ ಜೊತೆ ಮಾತಾಡಿದ್ದೀರಾ. ಯಾವ ಥರ ಫೀಲ್ ಆಗ್ತಾ ಇದೆ ನಿಮಗೆ ನಮ್ಮ ಜೊತೆ ಮಾತಾಡಿದ್ದಕ್ಕೆ?
Thank you so much.
ಹಾಂ,
ಒಂದು ಕಾಮಿಡಿ ಹೇಳ್ತೀನಿ.
ಹೇಳಿ ಹೇಳಿ ಹೇಳಿ.
ಅದಕ್ಕಿಂತ ಮುಂಚೆ ಇಂಚರ ನನಗೆ ಕಾಲ್ ಮಾಡಿದ್ರು. ಕಾಲ್ ಮಾಡಿದಾಗ ರಿಂಗ್ ಆಯಿತು. ಭೂಮಿಕಾ ಅವರ ಅಂತಂದರು. ಅಲ್ಲ, ಫಸ್ಟ್ ಹಲೋ ಅಂದರು. ಹಾಂ ಹಲೋ ಹೇಳಿ ಅಂದೆ. ಯಾರು? ಇಂಚರ ಅಂದರು. ಹಾಂ ಹೇಳಿ ಏನು ಅಂತಂದೆ. ಸೊ ಇದೇನೇ ಕೇಳ್ತೀನಿ ಅಂದರೆ ನನಗೆ ಒಂದು ದಿನ ಒಂದಷ್ಟು ಕಾಲ್ಸ್ ಬರುತ್ತೆ. ಮೇಡಮ್ ಲೋನ್ ಬೇಕಾ, ಲೋನ್ ಕೊಡ್ತೀವಿ, ಟಾಪ್ ಅಪ್ ಕೊಡ್ತೀವಿ ಅಂತೆಲ್ಲ ಹೇಳ್ತಾರೆ. ಮೋಸ್ಟ್ ನಾನು ಅಂದ್ಕೊಂಡೆ ಇದು ಅನ್ನೋನ್ ನಂಬರಿಂದ ಕಾಲ್ ಬಂತು, ಮೋಸ್ಟ್ಲಿ ಯಾವುದೋ XYZ ಆಫೀಸಿಂದ ಕಾಲ್ ಬಂದಿರುತ್ತೆ, ಲೋನ್ ಬೇಕಂತ ಕೇಳಿರುತ್ತೆ. ಇವಾಗ ಸ್ವಲ್ಪ ಫ್ರೀ ಆಗಿದ್ದೆ ಉಗ್ಯೋಣ ಅಂದ್ಕೊಂಡೆ. ಆಮೇಲೆ ಹೇಳಿದೆ Zee TVಯಿಂದ ಅಂತ ಬದುಕೊಂಡ್ರು.
ನೋಡಿದ್ರಾ ಹೆಂಗೆಲ್ಲ ಟಾರ್ಗೆಟ್ ಮಾಡ್ತಾರೆ ಅಂತ. ಯಾಕೆ ಮೇಡಮ್, ಅವ್ರೇನು ಮನುಷ್ಯರಲ್ವಾ? ಅವ್ರಿಗೆ ಹೆಂಗೆಲ್ಲ ಬೈತಾರ ನೀವು?
ಎಷ್ಟು ಅಂತ ಕಾಲ್ ರಿಸೀವ್ ಮಾಡ್ತೀರಾ? ನಮ್ಗೆ ಲೋನ್ ಬೇಡ ಅಂತ ಹೇಳಿದ್ಮೇಲೆ ಇವಾಗಲೇ ನಮ್ಮ ಕಾರ್ ಮೇಲೆ ಲೋನ್ ಇರುತ್ತೆ, ಅದ್ರ ಮೇಲೆ ನೀವೇನು ಟಾಪ್ ಅಪ್ ಕೊಡ್ತೀರಾ ನನಗೆ?
ನೋಡಪ್ಪ, ಸದ್ಯ ನಾನೇನಾದ್ರು ಇವ್ರಿಗೆ ಗೊತ್ತು ಅಂತ ಪ್ರ್ಯಾಂಕ್ ಮಾಡಕ್ ಹೋಗ್ಬಿಟ್ಟಿದ್ದೀರ, ಏನೇನು ಬೈಸ್ಕೊಂತ ಇದ್ನ ಏನೋ. ಸದ್ಯ ಮಾಡಿಲ್ಲ,
ಹಾಂ, ಎಲ್ಲ ಬೀಪ್ ಸೌಂಡಲ್ಲಿ ಬಂದಿರೋದು, ಎಲ್ಲ ಬೀಪಲ್ಲಿ ಬಂದಿರೋದು, ಬೀಪ್ ಬೀಪ್ ಬೀಪ್.
ಅದಕ್ಕೆಪ್ಪ ನಾನೇನು ಮಾತಾಡಿಲ್ಲ, Zee Kannada News ಮಾತಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟೆ.
ಮೋಸ್ಟ್ಲಿ ಅವ್ರಿಗೆ ಅನ್ಸಿರುತ್ತೆ ಇದು ಯಾವುದೋ ರಾಂಗ್ ಆಗಿದೆ.
ಆ್ಯಂಡ್ ಆ್ಯಕ್ಚುಲಿ ನಾನು ಮಾತಾಡೋಕೆ ಸ್ವಲ್ಪ ಹಾಗೆ ಇರುತ್ತೆ, ಅಂದರೆ ಯಾರೋ ಬಂದು ಮಾತಾಡೋ ಥರ, ಅಂದರೆ ಎಲ್ಲಿದ್ದೀರಾ ಯಾವ ಥರ ಅಂತ ಮಾತಾಡ್ತೀನಲ್ಲ, ಸೊ ಅವ್ರಿಗೆ ಏನು ಅನ್ಸುತ್ತೆ, ಓ ಯಾವುದೋ ಕಂಪ್ನಿಯಿಂದ ಕಾಲ್ ಬಂದಿದೆ ಅಂತ ಅನ್ಸುತ್ತೆ. ಆ್ಯಂಡ್ it's okay, ಬೈಲಿಲ್ವಲ್ಲ ನನಗೆ, ಅದು ಖುಷಿ ನನಗೆ.
ಇಲ್ಲ, so thank you so much. And Inchara ಜೊತೆ ಅವತ್ತು ಮಾತಾಡಿದೆ ಆ್ಯಂಡ್ ಇವತ್ತು ಫೇಸ್ ಟು ಫೇಸ್ ಮಾತಾಡ್ತಾ ಇದ್ದೀವಿ, ನೋಡಿದೆ ತುಂಬ ಖುಷಿ ಆಯಿತು. Thank you so much Zee TVಗೆ ನನ್ನನ್ನು ಕರೆಸಿ ನನ್ನನ್ನು ಒಂದು ಇಂಟರ್ವ್ಯೂ ಅಂತ ಮಾಡ್ಸಿದ್ರಲ್ಲ, ಅದಕ್ಕೆ thank you so much. And ಎಲ್ರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ್ಯಂಡ್ Zee TV ಇವಾಗ ತಾನೇ ಹೊಸದಾಗಿ ನಮ್ಮ kannada ಕರ್ನಾಟಕಕ್ಕೆ ಹುಟ್ಕೊಂಡಿರುವಂಥ ಒಂದು ಕೂಸು ಇನ್ನಷ್ಟು ಎತ್ತರಕ್ಕೆ ಬೆಳೀಲಿ, ನಮ್ಮಂಥ ಪುಟ್ಟ ಕಲಾವಿದರನ್ನ ಬೆಳೆಸಿ ಅಂತ ಕೇಳ್ಕೊತೀನಿ.
ಓಕೆ.
Thank you.
Thank you so much. And ನಿಮ್ಗೂ ನಿಮ್ಮ ಸ್ಮೈಲ್ ತುಂಬ ಇಷ್ಟ ಆಯ್ತು ನನಗೆ. Thank you.
ಇಲ್ಲೂ ಕೂಡನಾ? ಇಲ್ಲಿ ನನಗೆ ನೀವು ಕೂಳೆ ಕೊಡ್ತಿದ್ದೀರಾ, ನಾನೆಲ್ಲ ನಿಮಗೆ ಕೂಳೆ ಕೊಡ್ತೀನಿ.
ನೀವು ಎಷ್ಟು ಕೊಟ್ರಿ ಅವಾಗಿಂದ ಏನೇನೋ ಕ್ವೆಶ್ಚನ್ ಕೇಳಿ ನನಗೆ ತಲೆ ಬ್ರೈನ್ ಒಳಗೆ ಕೈ ಹಾಕಿ ಬ್ರೈನ್
ಇಲ್ಲ, ಆಕ್ಚುಲಿ ನಾನು ಇನ್ನೂ ನಿಮಗೆ ಕ್ವಶನ್ ಕೇಳಬೇಕು ಅಂತಿದ್ದೆ, ಬಟ್ ಬೇಡ, ಏನು ಪಾಪ ನಮ್ಮ ಭೂಮಿಕ್ ಅವರಲ್ವಾ, ಭೂಮಿಗೆ ನಾವು ಜಾಸ್ತಿ ಕಾಟ ಕೊಟ್ಬಿಟ್ರೆ ಆಮೇಲೆ ನಮ್ಗೆ ಅದು ಕಾಟ ಕೊಡುತ್ತಲ್ಲ, ಸೊ ಹಂಗಾಗಿ ಸ್ವಲ್ಪ ಕಮ್ಮಿ ಮಾಡಿದೆ ಅಷ್ಟೇ.
ಭೂಕಂಪ ಆಗ್ಬಿಟ್ರೆ ಕಷ್ಟ ಅಂತ.
Okay.
Yes Inchara, thank you so much ಮತ್ತೊಮ್ಮೆ. ಆ್ಯಂಡ್ ಎಲ್ಲ ವೀಕ್ಷಕರಿಗೂ thank you so much. ಹೀಗೆ Zee TV ನೋಡ್ತಾ ಇರಿ, Zee ಟಿವಿಲಿ ಬರುವಂಥ ಪ್ರತಿಯೊಂದು ಪ್ರೋಗ್ರಾಮ್ನ ನೋಡಿ ಮಿಸ್ ಮಾಡಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ, ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.